ಶಿಡ್ಲಘಟ್ಟ ಜಂಗಮಕೋಟೆ ಕೆಐಎಡಿಬಿ ವಿಚಾರ. ಕೆಐಎಡಿಬಿ ಹಾಗೂ ಸರ್ಕಾರದ ವಿರುದ್ಧ ರೈತರ ಪ್ರತಿಭಟನೆ. ಜಂಗಮಕೋಟೆ ಹೋಬಳಿಯ ರೈತರ ಫಲವತ್ತಾದ ಕೃಷಿ ಭೂಮಿ ಸ್ವಾಧೀನ ಕೈಬಿಡಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ. ನಗರದ ಬಸ್ ನಿಲ್ದಾಣದಿಂದ ತಾಲೂಕು ಕಚೇರಿವರೆಗೂ ಬೃಹತ್ ಪ್ರತಿಭಟನೆ. ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಜಮೀನು ಎರಡು ಸಾವಿರದ ಮುನ್ನೂರ ನಲವತ್ತೆಂಟು ಎಕರೆ ಕೈಬಿಡಬೇಕು ಹಾಗೂ ಫಲವತ್ತಾದ ಕೃಷಿ ಭೂಮಿಯಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಬೇಡ ಎಂದು ಒತ್ತಾಯಿಸಿ ಪ್ರತಿಭಟನೆ. ತಾಲೂಕು ಕಚೇರಿ ಮುಂಭಾಗದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ. ಜಂಗಮಕೋಟೆಯಿಂದ ಕೆಐಎಡಿಬಿ ವಾಪಸ್ ಹೋಗಲಿ ಎಂಬ ಧಿಕ್ಕಾರ ಕೂಗಿದ ರೈತರು. ರೈತರು ಜಮೀನು ಕೊಟ್ಟರೆ ತೆಗೆದುಕೊಳ್ಳಬೇಕು, ಇಲ್ಲ ಅಂದ್ರೆ ಅವರ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಾ? ಸಿಕಲ್ ರಾಮಚಂದ್ರಗೌಡ ಆಕ್ರೋಶ. ಪ್ರತಿಭಟನೆಯಲ್ಲಿ ರೈತ ಮುಖಂಡರು ಹಾಗೂ ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಧಿಕ್ಕಾರ! ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ! ಕೆಐಎಡಿಬಿ ವಾಪಸ್ ಹೋಗಲಿ, ಕೆಐಎಡಿಬಿ ವಾಪಸ್ ಹೋಗಲಿ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಫಲವತ್ತಾದ ಭೂಮಿ ಉಳಿದಿರೋದ್ರಿಂದನೇ ಇವತ್ತು ಬೆಂಗಳೂರು ಇರ್ಬೋದು, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ನಗರಗಳಿಗೆ ಹೂವು, ಹಣ್ಣು, ತರಕಾರಿ ಸಿಗ್ತಾ ಇದೆ. ಎ ಸಿ ರೂಮಲ್ಲಿ ಕೂತ್ಕೊಂಡು ಊಟ ಮಾಡೋರ್ಗೆ ಊಟ ಸಿಗ್ತಾ ಇದೆ. ಇವತ್ತು ಏನು ಜಂಗಮಕೋಟೆ ಶಿಡ್ಲಘಟ್ಟ ತಾಲೂಕಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಜಿಲ್ಲಾಡಳಿತ ಕೈಗಾರಿಕಾ ಏನಿವತ್ತು ಎರಡು ಸಾವಿರ ಎರಡೂವರೆ ಸಾವಿರ ಎಕರೆನ ಇವತ್ತು ನೋಟಿಫೈ ಮಾಡಿದ್ದೀರಾ. ಅದರಲ್ಲಿ ಫಲವತ್ತಾದ ಇರ್ತಕ್ಕಂಥ ಭೂಮಿಯಲ್ಲಿ ಇರ್ತಕ್ಕಂಥ ರೈತರು ಇವತ್ತು ಮನೆಯಲ್ಲಿ ತಲೆ ಮೇಲೆ ಬಟ್ಟೆ ಹಾಕಿ ಕೂತ್ಕೊಂಡಿದ್ದಾರೆ. ಸುಮಾರು ಹತ್ತು ಹದಿನೈದು ವರ್ಷಗಳಲ್ಲಿ ಯಾರಿಗೆ ಭೂಮಿ ಬೇಡ, ಫಲವತ್ತಾದ ಭೂಮಿ ಬೇಡ ಅಂಥವರು ರೈತರು ಆಲ್ರೆಡಿ ಮಾರ್ಬಿಟ್ಟಿದ್ದಾರೆ. ಈ ಪರ್ಲ್ ಗ್ರೂಪ್ಗೆ ಸುಮಾರು ಒಂದು ಎಂಟು ನೂರು ಎಕರೆ ಜಮೀನನ್ನ ರೈತರು ಬೇಡದೇ ಇರ್ತಕ್ಕಂಥವ್ರು ಮಾರಾಗಿದೆ.
ದುಡ್ಡು ಬೇಕಾಗಿರೋರು ಮಾರಾಗಿದೆ. ಆದರೆ ಎಷ್ಟೇ ದುಡ್ಡು ಕೊಟ್ರೂ ಜಮೀನು ಮಾರಲ್ಲ ಅಂತಕ್ಕಂಥ ರೈತರು ಇವತ್ತು ಉಳಿಸ್ಕೊಂಡಿದ್ದಾರೆ. ಜಮೀನನ್ನ ಉತ್ತು ಬೆಳೆದು ಜೀವನ ಮಾಡಿ ಇವತ್ತು ಬದುಕ್ತಾ ಇದ್ದಾರೆ. ಅವ್ರು ಬದುಕೋ ಜೊತೆಗೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೆಂಗಳೂರಿಗೆ ತರಕಾರಿ ಕೊಡ್ತಾ ಇದ್ದಾರೆ, ಹೂವು ಹಣ್ಣು ಕೊಡ್ತಾ ಇದ್ದಾರೆ. ಇವತ್ತೇನು ಶಿಡ್ಲಘಟ್ಟದಲ್ಲಿ ಇವತ್ತು ನಮಗೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ರೇಷ್ಮೆಗೆ ಇವತ್ತು ದೊಡ್ಡ ಮಾರುಕಟ್ಟೆನ ನೀವೇ ಕಾಂಗ್ರೆಸ್ ಸರ್ಕಾರನೇ ಇವತ್ತು ಮಾಡ್ತೀವಂತ ಗುದ್ಲಿ ಪೂಜೆ ಮಾಡಕ್ಕೆ ಕೊಟ್ಟಿದ್ದೀರಾ. ಮಾರುಕಟ್ಟೆ ಮಾಡಿ ಏನು ನೊಣನ ಹೊಡಿಬೇಕಷ್ಟೆ. ಇವತ್ತು ಇರ್ತಕ್ಕಂಥ ರೇಷ್ಮೆ ಭೂಮಿನ ಎಲ್ಲ ಇವತ್ತು ಕಿತ್ಕೊಂಡು ಕೈಗಾರಿಕೆಗಳು ಮಾಡ್ತೀವಂತ ಹೇಳಿ ಒಂದು ಒಂದೂವರೆ ಕೋಟಿ ಕೊಟ್ಟು ಐದಾರು ಕೋಟಿಗೆ ಮಾರ್ಕೊಂಡು ಅದರಲ್ಲಿ ಬರ್ತಕ್ಕಂಥ ದುಡ್ಡು ಏನು ಸರ್ಕಾರದಲ್ಲಿ ಲಪ್ಟಾಯಿಸ್ಬೇಕಂತ ಇರ್ತಕ್ಕಂಥ ಒಂದು ಸ್ಕೀಮ್ ಇದೆ. ಆ ಸ್ಕೀಮಿಂದ ಕೊನೆಗೆ ಇಲ್ಲಿ ಮುನ್ನೂರು ಕೋಟಿ ಏನು ತರಕಾರಿ ಒಂದು ನಮ್ಮ ಗೂಡಿನ ಮಾರ್ಕೆಟ್ ಕಟ್ಟಬೇಕಂತಕ್ಕಂಥದ್ದು ಒಂದು ಲೂಟಿ. ಅಲ್ಲಿ ಗೂಡೇ ಬರದೇ ಇರ್ತಕ್ಕಂಥ ಜಾಗದಲ್ಲಿ ಇವತ್ತು ರೈತರಿಗೆ ಇರ್ತಕ್ಕಂಥ ಜಮೀನು ಕಿತ್ಕೊಂಡು ಇವತ್ತು ಏನು ರೇಷ್ಮೆ ಬೆಳೆನ ಕಿತ್ಕೊಂಡು ಇವತ್ತು ಅದರಲ್ಲಿ ದುಡ್ಡು ಹೊಡಿರ್ತಕ್ಕಂಥ ಸ್ಕೀಮ್ ಹಾಕ್ಕೊಂಡು ಇವತ್ತೇನು ಹೊರಟಿದ್ರಿ, ಇದು ತಮಗೆಲ್ಲ ಒಳ್ಳೇದಾಗೋದಿಲ್ಲ. ಕನ್ಸರ್ನ್ ಅಕ್ವಿಸೇಷನ್ ಸ್ಕೀಮ್ ಮಾಡಾಗಿ ತುಂಬ ವರ್ಷ ಆಗಿದೆ ಇಂಡಿಯಾ ಭಾರತದಲ್ಲಿ. ರೈತರು ಕೊಟ್ಟರೆ ಜಮೀನು ತಗೋಬೇಕು, ಕೊಡಲ್ಲ ಅಂತ ಹೇಳಿದ್ಮೇಲೆ ಏನು ನಿಮ್ಮದು? ಅವ್ರು ಕೊಡಲ್ಲ ಅಂತ ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ, ಇಷ್ಟೊಂದು ಸರಿ ಹೇಳಿದ್ದಾರೆ. ಕನ್ಸರ್ಟ್ ಕೇಳಿದಿರಾ? ಕನ್ಸರ್ಟ್ ಕೇಳಿದ್ಮೇಲೆ ಎಷ್ಟು ಜನ ಕೊಟ್ಟಿರ್ತಕ್ಕಂಥ ಪಾರದರ್ಶಕಂತ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಯ್ತು ಮೊನ್ನೆ ಇಪ್ಪತ್ತೈದನೇ ತಾರೀಕು. ಅವತ್ತು ಮಾಡಬೇಕಾದ್ರೆ ಎಣಿಕೆ ಮಾಡಬೇಕಾದ್ರೆ ಯಾರನ್ನೂ ಪಾರದರ್ಶಕವಾಗಿ ಮಾಡಿಲ್ಲ. ಸುಮಾರು ಮೂವತ್ತು ಮೂವತ್ತೈದು ಪರ್ಸೆಂಟ್ ರೈತರು ಏನು ಬಂದು ಅಲ್ಲಿ ಬಂದಿರತಕ್ಕಂಥವ್ರು ಕೊಡಲ್ಲ ಅಂತ ಹೇಳಿದ್ದಾರೆ. ಇರ್ತಕ್ಕಂಥ ರೈತರೇ ಇವತ್ತು ಉಳಿದಿರ್ತಕ್ಕಂಥ ರೈತರು ನಲ್ವತ್ತು ಪರ್ಸೆಂಟ್ ಉಳಿದಿದ್ದಾರೆ. ಅಲ್ಲಿ ಫಲವತ್ತಾದಿಂದ ಭೂಮಿ ಏನು ಉಳಿದಿದೆ ಅವತ್ತು ಇವತ್ತು ಕೊಡಲ್ಲ ಅಂತ ಕೂತಿದ್ದಾರೆ. ನಿಮ್ಮ ಮಾಡ್ತಕ್ಕಂಥ ಈ ಒಂದು ಅನಾಚಾರ ಮಾಡ್ತಕ್ಕಂಥ ಇವತ್ತು ಒಂದು ರೈತರನ್ನ ಕಿತ್ಕೊಂಡು ಅವ್ರ ಹೊಟ್ಟೆ ಮೇಲೆ ಹೊಡ್ತಕ್ಕಂಥದ್ದನ್ನ ಬಿಟ್ಟು ಅವ್ರ ಜಮೀನು ಅವ್ರು ಬಿಟ್ಟು ತಮಗೆ ಮುಂದೆ ಏನಾದ್ರೂ ಇಲ್ಲಿ ಬಂದು ಮತ್ತೆ ವಾಪಸ್ ಬಂದು ಇಲ್ಲಿ ಬಂದು ಜನರತೆ ಓಡಾಡ್ಬೇಕಂತ ಏನಾದರೂ ಇದ್ದರೆ ರಾಜಕಾರಣಿಗಳಿಗಿರ್ಬೋದು, ಮಂತ್ರಿಗಳಿಗಿರ್ಬೋದು, ಯಾರಿಗಾದ್ರೂ ಜಿಲ್ಲಾಧಿಕಾರಿಗಳಿರ್ಬೋದು, ನಾಳೆ ಬೆಳಿಗ್ಗೆ ಇದೊಂದು ಇದೇ ಮುಂದುವರೆದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ. ಜಮೀನು ಕೊಡಲ್ಲ ಅಂತ ಹೇಳಿದ್ಮೇಲೆ ತಗೊಳ್ಳೋದಕ್ಕಿಂತ ಯಾವುದೇ ಕಾಯ್ದೆ ಇಲ್ಲ, ಹಕ್ಕಿಲ್ಲ. ಹಂಗಾಗಿ ಇದನ್ನು ಬಿಡಬೇಕು ಅಂತೇಳಿ ಮನವಿ ಮಾಡ್ತೀನಿ.
ಇವತ್ತು ಜಂಗಕೋಟೆಯಲ್ಲಿ ಎರಡು ಸಾವಿರ ಎಕರೆ ಅಕ್ವಿಷನ್ ಮಾಡಬೇಕು ಅಂತೇಳಿ ಹೇಳ್ತಾರೆ ರೈತರು.
ಲೋಗ ಅಷ್ಟು ಐಡಿ ಇಡಬೇಡ ಕಣ.
ಇದೆಲ್ಲ ಒಂದು ಭೂ ಮಾಫಿಯಾ. ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಂಡಸ್ಟ್ರಿಯಲ್ ಏರ್ಪೋರ್ಟ್ ಅಲ್ಲಿ ಆರು ಸಾವಿರ ಎಕರೆ ಆಯಿತು. ಏರ್ಪೋರ್ಟ್ ಇಬ್ಬಾಗ ಆದಾಗ ಹಂಡ್ರೆಡ್ ಪರ್ಸೆಂಟ್ ನಮಗೆ ಆಗೋ ತನಕ ನಾವು ಮಾಡಲ್ಲ ಅಂತ. ದೊಡ್ಡಬಳ್ಳಾಪುರ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನೆಲಮಂಗಲ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಗೋರಿಬಿದನೂರು, ತಿರ್ಗಾ ಸೂಲಿಬೆಲೆ ರೋಡು ದೇವನಹಳ್ಳಿ ಟೌನಿಂದ ಒಂದನೇ ಹಂತ, ತಿರ್ಗಾ ಅಲ್ಲಿ ಎರಡನೇ ಹಂತ. ಇದು ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂದ್ರೆ ರಾಜಕಾರಣಿಗಳು ಜಮೀನ್ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬ ರಾಜಕಾರಣಿ ನೂರು ಎಕರೆ ಇನ್ನೂರು ಎಕರೆ ಫ್ಲಾಟ್ ಮಾಡೋದಕ್ಕೆ ಮಾಡ್ತಾ ಇರೋದು ಇದು. ಒಬ್ಬೊಬ್ಬರು ಜಮೀನಿಗೆ ಮಂಜೂರು ಮಾಡೋದಕ್ಕೆ ಐವತ್ತು ಲಕ್ಷ ಒಂದು ಎಕರೆ ಕೊಡಬೇಕು. ಇವರಿಗೆ ಒಂದ್ ಎರಡು ಸಾವಿರ ಎಕರೆ ಮಾಡಿದ್ರೆ ಸಾವಿರ ಕೋಟಿ ರೂಪಾಯಿ ಲಂಚ ಬರುತ್ತೆ, ಜಮೀನ್ ಬರ್ತದೆ. ಇವಾಗ ಒಂದು ಒಂದು ಮನೇಲಿ ಒಂದು ಐವತ್ತು ಒಂದು ತಿಂಗಳಿಗೆ ರೇಷನ್ ತರ್ತೀರಿ, ಆ ಮನೇಲಿ ರೇಷನ್ ಖಾಲಿ ಆದ್ಮೇಲೆ ರೇಷನ್ ತರ್ತೀರಿ, ಇಲ್ಲ ಇನ್ನೂ ಒಂದು ತಿಂಗಳು ತರೋಣ. ಒಂದು ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹತ್ತು ಪರ್ಸೆಂಟ್ ಇನ್ನೂ ಬಂದಿಲ್ಲ ಫ್ಯಾಕ್ಟ್ರಿಗಳು. ಇವ್ರು ಕೊಟ್ಟಂತ ಜಮೀನು, ಫ್ಯಾಕ್ಟ್ರಿಗಳು ಬಂದಂತ ಜಮೀನು ಇವತ್ತು ಕೈ ವಾಪಸ್ ತಗೊಂಡ್ರೆ ಇಪ್ಪತ್ತೈದು ಸಾವಿರ ಎಕರೆ ವಾಪಸ್ ತಗೊಬೇಕು ಜಮೀನ್ನ. ಎಲ್ಲಿ ಬಂದಿದಾವೆ ಹತ್ತು ಪರ್ಸೆಂಟ್ ಫ್ಯಾಕ್ಟ್ರಿಗಳು ತೋರಿಸ್ತಾಡ್ರಿ. ಹತ್ತು ಪರ್ಸೆಂಟ್ ಫ್ಯಾಕ್ಟ್ರಿ ಬಂದ್ರೆ ಒಂದು ಕೋಟಿ ಜನಕ್ಕೆ ಉದ್ಯೋಗ ಸಿಗುತ್ತೆ, ಕರ್ನಾಟಕ ತುಂಬೋಗುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಇಂಡಸ್ಟ್ರಿ ಲೇಔಟ್ ಮಾಡಿದ್ರೆ ಎಕರೆಗೆ ಐವತ್ತು ಲಕ್ಷ ರೂಪಾಯಿ ಕಮಿಷನ್ ಸಿಗುತ್ತೆ. ನೀವ್ ಯಾರನ್ನ ಅರ್ಜಿ ಹಾಕ್ರಿ, ಐವತ್ತು ಲಕ್ಷ ರೂಪಾಯಿ ಕೊಡು ಎಕರೆಗೆ, ನೀ ಎರಡು ಎಕರೆ ಮಂಜೂರು ಮಾಡ್ಬೇಕು, ಕೋಟಿ ರೂಪಾಯಿ ಕೊಡು. ನೀನು ಎಸ್ ಸಿ ಎಸ್ ಟಿನ ಅದ್ರಾಗ ಐವತ್ತು ಪರ್ಸೆಂಟ್ ಡಿಫ್ರೆನ್ಸ್ ಇಪ್ಪತ್ತೈದು ಲಕ್ಷ ಕೊಡು. ಈ ದುಡ್ಡು ಮಾಡ್ಕೊಳೋದಕ್ಕೆ ಮಾಡ್ತಾ ಇರೋದು ಅಷ್ಟೇ ಇದು. ರೈತರು ಚಳವಳಿ ನಡೆಸ್ತಾವ್ರೆ, ರೈತರು ಕೇಳಬೇಕಾಗಿರೋ ಪ್ರಶ್ನೆ ಇಷ್ಟೇ, ಇರೋ ಇಂಡಸ್ಟ್ರಿಯಲ್ ಏರಿಯಾದ್ರಲ್ಲಿ ಹತ್ತು ಪರ್ಸೆಂಟ್ ತುಂಬಿಸು, ಆ ತುಂಬಿಸ್ಬಿಟ್ಟು ಬಾ ನಮ್ಮ ಹತ್ರಕ್ಕ, ನಾವು ಬಿಟ್ಕೊಡ್ತೀರಿ. ರೈತರು ಕಿತ್ಕೊಳ್ಬೇಕು ಮಾಡ್ಬೇಕು ಅನ್ನೋದೇನಿಲ್ಲ. ಇದು ಹೈಕೋರ್ಟಲ್ಲೂ ಆದೇಶ ಆಗೈತೆ, ಸುಪ್ರೀಂ ಕೋರ್ಟ್ ಹೇಳ್ತಾ ಐತೆ. ಒಂದೇ ಇದಕ್ಕ ನೀವಿರೋ ಇಂಡಸ್ಟ್ರಿಯಲ್ ಏರಿಯಾ ಹತ್ತು ಪರ್ಸೆಂಟ್ ತುಂಬಿಸ್ರಿ, ಹದಿನೈದು ಪರ್ಸೆಂಟ್ ತುಂಬಿಸ್ರಿ, ಫ್ಯಾಕ್ಟ್ರಿಗಳಾದ್ಮೇಲೆ ನಮ್ ನಮ್ ಜಮೀನ್ ತಗೊಳ್ಳಿ. ಇನ್ನು ಇಪ್ಪತ್ತೆರಡು ಸಾವಿರ ಎಕರೆ ಫ್ಯಾಕ್ಟ್ರಿಗಳಾಗ್ದಿದ್ದು ಖಾಲಿ ಜಾಗ ಹಂಗೆ ಬಿದ್ದೈತೆ, ಎಲ್ಲ ಶ್ರೀಮಂತರು ತಗೊಂಡಿರೋದು, ಒಬ್ನು ಫ್ಯಾಕ್ಟ್ರಿ ಮಾಡಲ್ಲ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ರಾಜಕಾರಣಿಗಳಿದ್ದು. ಇದನ್ನು ಕೇಳಿದ್ರೆ ಮಾತ್ರ ಯಾವತ್ತೂ ನಾವು ಸಾಧನೆ ಮಾಡೋದು. ನಮ್ಮ ರೈತರು ನಾವು ಭಿಕ್ಷೆ ಬೇಡ್ಬೇಕಾ ಅವ್ರ ಹತ್ರ? ಭಿಕ್ಷೆ ಬೇಡಂಗೆ ಏನಿಲ್ಲ.
ನಮ್ಮ ಮಕ್ಕಳನ್ನ ಜೀತದಾಳು.
ಇವತ್ತಿರ ಇಲ್ಲ, ಇವತ್ತಿರ ಹತ್ತು ಪರ್ಸೆಂಟ್ ತುಂಬಿಸ್ಬಿಟ್ಟು ಬರ್ರಿ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಷ್ಟು ಬರ್ಬೇಕು? ಒಂದು ಆರು ಸಾವಿರ ಎಕರೆ ಇಂಡಸ್ಟ್ರಿಯಲ್ ಏರಿಯಾ, ಸಾವಿರ ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಬಂದಿಲ್ಲ. ನೆಲಮಂಗಲದಲ್ಲಿ ಸಾವಿರ ಎಕರೆ ಬಂದಿಲ್ಲ. ಎಲ್ಲಾ ಕಡೆ ಫ್ಯಾಕ್ಟ್ರಿಗಳಿಗೆ ಮಂಜೂರಾಗಿದೆ ಆರು ಸಾವಿರ ಎಕರೆ, ಎಂಟು ಸಾವಿರ ಎಕರೆ. ಅವ್ರ ಜಮೀನ್ ಏನ್ ಮಾಡೋರೆ, ದುಡ್ಡು ಭೂಮಿ ಮೇಲೆ ಬಂಗಾರ ಮೇಲೆ ಹಾಕಿ ಸುಮ್ಮನೆ ಕುತ್ಕೊಂಡ್ಬಿಡ್ತಾನೆ, ಫ್ಯಾಕ್ಟ್ರಿ ಮಾಡಲ್ಲ. ರೈತರಿಗೆ ರೈತರಿಗೆ ಇಲ್ಲೇನೋ ಒಂಚೂರು ಕೊಟ್ಬಿಟ್ಟು ಇವರು ಇವ್ರಿಗೆ ಎಕರೆಗೆ ಐವತ್ತು ಲಕ್ಷ ಸಿಗುತ್ತೆ.
ಕಮಿಷನ್ ಸುಮ್ಮನೆ ಯಾರ ರೈತರ ಮಕ್ಳು ಇಂಡಸ್ಟ್ರಿ ಇದ್ದಾರಾ? ಅವ್ರು ಫ್ರೀ ಕೊಟ್ಟವ್ರ? ಯಾರಿಗೂ ಕೊಡಲ್ಲ, ಮಾರ್ಕೊಳೋದಷ್ಟೇ. ಅಂತದಕ್ಕೆ ಏನಕ್ಕೆ ಇರೋದ್ ಮಾಡಿದ್ರೆ ಇನ್ನ ಎರಡ್ ಮೂರು ಇಂಡಸ್ಟ್ರಿ ಅಕ್ವಿಷನ್ ಕೈ ಬಿಡಬೇಕು, ಇದನ್ನ ಕೈ ಬಿಡೋ ಕೆಲಸ ಮಾಡಬೇಕು. ದಯವಿಟ್ಟು ಇದನ್ನ ಅಕ್ವಿಷನ್ ಮಾಡ್ಕೊಂಡ್ ಕುಡ್ದು ಇವಾಗ ಮಾಡಿರೋ ಅಕ್ವಿಷನ್ ಅಲ್ಲಿ ಎಷ್ಟು ಫ್ಯಾಕ್ಟ್ರಿಗಳು ಬಂದಿದ್ದಾವೆ, ಮಿಕ್ಕಿದಕ್ಕ ರೈತರೋಗಿ ಆ ಜಮೀನ ಉತ್ಕೊಳ್ಳೋಂಥ ಕಾರ್ಯಕ್ರಮ ಆಗಬೇಕು. ಯಾರು ಮಾಡ್ತಾ ಇಲ್ಲ ಆ ರೈತರು ಆ ಜಮೀನಲ್ಲಿ ಇಳಿಸುವಂತ ಮುಂದಿನ ದಿವಸ ಕಾರ್ಯಕ್ರಮ ಆಗಬೇಕು ಅಂತ ಕೋರ್ಕೊಂಡು.